ಒಂದು ಕಾಡು. ನೋಡಿ, ಇದು ಬಂದ್ಬಿಟ್ಟು ಆನೆಗಳು ಓಡಾಡಿರೋ ಜಾಗ ಇದು. Sound. Hello friends, welcome back to my YouTube channel. ನಾನು ನಿಮ್ಮ Ghost hunter kannadiga. ಇವತ್ತು ನಾವು ಒಂದು ಹೊಸ ಲೊಕೇಶನ್ಗೆ ಬಂದಿದ್ದೀವಿ. ಈ ಲೊಕೇಶನ್ ಬಂದ್ಬಿಟ್ಟು ಒಂದು ಕಾಡು. ಈ ಕಾಡಿಗೆ ನಾನು ಇವತ್ತು ಸಿಂಗಲ್ ಆಗಿ ಬಂದಿದ್ದೀನಿ. ನೆಕ್ಸ್ಟ್ ಟೈಮು ನಾನು ಯಾರನ್ನಾರು ಜೊತೆಯಲ್ಲಿ ಕರ್ಕೊಬರ್ತೀನಿ. ಇವತ್ತು ಯಾರೂ ಬಂದಿಲ್ಲ ಅನ್ನೋ ಕಾರಣಕ್ಕೆ ನಾನು ಸಿಂಗಲ್ ಆಗಿ ಬಂದಿದ್ದೀನಿ. ಈ ಕಾಡು ನೋಡಿ, ಒಂದು ಸಾರಿ ವಿಸಿಟ್ ನೋಡ್ಕೊಳ್ಳಿ ಹೆಂಗಿದೆ ಕಾಡು ನೋಡಿ. ಇದು ರೋಡ್ ಇದು. ಅಂದರೆ ಈ ಕಾಡಲ್ಲಿ ಯಾವುದೇ ಥರ ರಿಸ್ಟ್ರಿಕ್ಷನ್ ಇಲ್ಲ, ಜನ ಓಡಾಡಬಾರ್ದು ಹಂಗೆ ಹಂಗೆ ಅಂದ್ಬಿಟ್ಟು ರಿಸ್ಟ್ರಿಕ್ಷನ್ ಇಲ್ಲ. ಈ ಕಾಡಲ್ಲಿ, ಈ ಕಾಡು ಪಕ್ಕದಲ್ಲೇ ಒಂದು ಊರಿದೆ. ಆ ಊರ ಜನ ಅಂದರೆ ಪಕ್ಕದಲ್ಲೇ ತೋಟಗಳು ಮಾಡಿಕೊಂಡು ಮನೆ ಕಟ್ಕೊಂಡು ಎಲ್ಲ ಇರ್ತಾರೆ. ಆ ಊರಿನ ಜನ ಇಲ್ಲಿ ಮಲ್ಕೊಳಕ್ಕೆ ಬರ್ತಾರಲ್ಲ ತೋಟದ ಹತ್ರ, ಆ ತೋಟದ ಹತ್ರ ಮಲ್ಕೊಳಕ್ಕೆ ಬಂದಿದ್ದಾಗ ನೈಟು 10 ಗಂಟೆ ಮೇಲೆ, 10 ಗಂಟೆ ಮೇಲೆ ಬಂದ್ಬಿಟ್ಟು ಇಲ್ಲಿ ದೆವ್ವಗಳು ಕಿರ್ಚಾಡೋದು ಸೌಂಡ್ ಬರುತ್ತಂತೆ. ಅದು ಜೋರಾಗಿ ಕಿರ್ಚಾಡುತ್ತೆ. ಇಲ್ಲಿ ಒಂದೇ ಸರಿ ಗಾಳಿ ಬರೋದು, ಅದು ನೈಟ್ ಹೊತ್ತು. ಏನೋ ಹಿಂದೆ ಸೌಂಡ್ ಬರ್ತಾ ಇತ್ತಂಗಿತ್ತು. ಪಕ್ಕದಲ್ಲೇ ರೋಡು ಅದೆಲ್ಲ ಇರೋದ್ರಿಂದ ಇಲ್ಲಿ ಗಾಡಿಗಳು ಓಡಾಡ್ತಾ ಇರ್ತವೆ ಪಕ್ಕದಲ್ಲಿ. ಆದರೆ ಈ ಕಾಡಿಗೆ, ಈ ಚಿಕ್ಕ ಕಾಡಿಗೆ ನೈಟ್ ಹೊತ್ತು ಬರೋದಕ್ಕೆ ಭಯ ಬೀಳ್ತಾರೆ. ಈ ಕಾಡಲ್ಲಿ ತುಂಬ ದೆವ್ವಗಳಿದಾವೆ, ಮತ್ತೆ ಇದು ದೆವ್ವಗಳಿಗೆ ಹಾಟ್ಸ್ಪಾಟ್ ಆಗ್ಬಿಟ್ಟಿದೆ ಅಂತ ಈ ಊರವರೆಲ್ಲ ಹೇಳ್ತಾ ಇದ್ದಾರೆ. ಈ ಮರ ಎಲ್ಲ ಅಳ್ಳಾಡ್ತಾ ಇರೋ ಸೌಂಡ್ ಬರ್ತಾ ಇದೆ. ಊರವ್ರು ಹೇಳಿದ ಪ್ರಕಾರ ನಾನು ಇವತ್ತು ಈ ಕಾಡೊಳಗೆ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇದ್ದೀನಿ. ಮತ್ತೆ ಈ ಕಾಡಲ್ಲಿ ಒಂದು ಈ ಶಾಡೋ ಇಂದ ನಾನು ಭಯ ಬಿದ್ದೆ. ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಇದು ಅನ್ಕೊ ಬಂದಿದ್ದೀನಿ. ಹೋದ್ ಸರಿ ಮಿಸ್ಟೇಕ್ ಆಗಿತ್ತಲ್ಲ, ಆ ಮಿಸ್ಟೇಕ್ ಆಗಿದ್ರಿ. ನೋ ಸೌಂಡು ನೋಡಿ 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 ಸೌಂಡು. ಬೆಳಗ್ಗೆ ಹೊತ್ಲು. ಒಯ್ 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 ಒಯ್, ಯಾರಾದ್ರೂ ಇದ್ದೀರಾ ಇಲ್ಲಿ? ಈ ಪ್ಲೇಸಲ್ಲಿ ನನಗೆ ದೆವ್ವಗಳಿಗಿಂತ ಆನೆಗಳದ್ದು ಭಯ ಜಾಸ್ತಿ ಆಗ್ತಾ ಇದೆ ನನಗೆ. ಈ ಪ್ಲೇಸಲ್ಲಿ ನನಗೆ ದೆವ್ವಗಳಿಗಿಂತ ಆನೆಗಳದ್ದೇ ಜಾಸ್ತಿ ಭಯ ಆಗ್ಬಿಟ್ಟಿದೆ ನನಗೆ. ಆನೆಗಳು ಎಲ್ಲಿಂದ ಬರ್ತಾವೋ ಅದೇ ಭಯ. ನೋಡಿ, ಈ ಕಡೆ ಎಲ್ಲ ಆನೆಗಳ ರೂಟ್ ಇದು.
ಎಲ್ಲ ನೋಡಿದ್ರು ಸೌಂಡ್. ಏ ಅಲ್ಲಿ ನೋಡಿ, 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 ಕಾಣಿಸ್ತಾ ಇದೆಯಾ, ಕಾಣಿಸ್ತಾ ಇದೆಯಾ? ಏ ಅಲ್ಲಿ ನೋಡಿ, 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 ಕಾಣಿಸ್ತಾ ಇದೆಯಾ, ಕಾಣಿಸ್ತಾ ಇದೆಯಾ? ಏ ಯಾರದು, ಯಾರದು? ಕಡೆ ಎಲ್ಲ ಸೌಂಡು ಅಲ್ಲೇ ನಿಂತ್ಕೊಂಡಿದೆ. ನಿಮ್ಗೇನಾದ್ರು ಬೇಕಂದ್ರೆ ಕೇಳಿ ನನ್ನ. ಅಲ್ಲೇ ಇರ್ತೀರಾ ಒಂದು ನಿಮಿಷ, ಬರ್ತಾ ಇದ್ದೀನಿ. ಒಬ್ಬನೇ ಬಂದಿರೋದ್ರಿಂದ ನನಗೆ ಇಲ್ಲಿ ಹೋಗೋಕೆ ಕೂಡ ಭಯ ಆಗ್ತಾ ಇದೆ. ನೋಡಿ ಫುಲ್ಲು ಸುತ್ತಮುತ್ತ ಎಲ್ಲ ಸೌಂಡ್ ಬರ್ತಾ ಇದೆ ನನಗೆ. ಇಲ್ಲಿ ದೆವ್ವ ಎಲ್ಲಿದ್ರೂ ನನ್ಗೆ ಗೊತ್ತಾಗ್ತಾ ಇಲ್ಲ, ಅದು ಎಲ್ಲಿಂದ ಬರುತ್ತೋ. ಇಲ್ಲೇ ಸೌಂಡ್ ಬಂತು, ಆವಾಗಲೇ ಇಲ್ಲೇ ಇದ್ದಿದ್ದು ದೆವ್ವ, ಶಾಡೋ ಇಲ್ಲೇ ಇದ್ದಿದ್ದು. ಸೌಂಡು ಸಖತ್ ಜೋರಾಗೆ ಬಂತಿಲ್ಲಿ. ಸುತ್ತಮುತ್ತ ಸುತ್ತ ಹಿಂದೆಯಿಂದ ಏನು ಬರುತ್ತೋ ಮುಂದೆಯಿಂದ ಏನು ಬರುತ್ತೋ ಅನ್ನೋದೇ ಭಯ ಆಗ್ತಾಯಿದೆ ನನಗೆ. ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಆನೆಗಳು ಓಡಾಡಿರೋ ಜಾಗ ಇದು. ಇದ್ ಕಡೆ ಎಲ್ಲ ದೂರ್ಕೊಂಡು ಓಡಾಡ್ತಾ ಇರುತ್ತೆ ಆನೆಗಳು ಇಲ್ಲಿ. ನೋಡಿ ಇಲ್ಲಿ ಎಂತೆಂಥ ಹುಳುಗಳು ಇರ್ತವೆ ಅಂದರೆ ಬಂದು ಕಚ್ಚಿದ್ರೆ ಏನಾಗುತ್ತೆ ಅಂತಲೇ ಗೊತ್ತಾಗಲ್ಲ. ಆ ಥರ ಪ್ಲೇಸಿಗೆ ಬಂದಿದ್ದೀನಿ ನಾನು ಇವತ್ತು, ಅದು ಬೇರೆ ಸಿಂಗಲ್ ಆಗಿ. ನೋಡಿ ಈ ಮರ ನೋಡಿ ಎಷ್ಟು ಹಳೇದಾಗಿದೆ, ಇಷ್ಟು ಹಳೇದಾಗಿರೋ ಥರ ಮರ. ನಾಯಿಗಳು ನಾಯಿಗಳು ಎಲ್ಲ ಬೊಗಳ್ತಾ ಇರೋ ಸೌಂಡು. ಇವಾಗ ನಾನು ಎಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋಣ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ.
ಈ ಪ್ಲೇಸಲ್ಲಿ ಒಬ್ಬನೇ ಬಂದಿರೋದೇ ನಂದು ದೊಡ್ಡ ದೊಡ್ಡ ತಪ್ಪು ಹೇಳ್ಬೇಕಂದ್ರೆ. ಸಿಂಗಲಾಗಿ ಬರಲೇಬಾರ್ದು ಇಂಥ ಪ್ಲೇಸ್ಗೆಲ್ಲ, ಕಾಡು ಪ್ರದೇಶಗೆಲ್ಲ ಸಿಂಗಲಾಗಿ ಬರಲೇಬಾರ್ದು. ಅಕಸ್ಮಾತು ನಿಮಗೆ ಪಾರ್ಟ್ 2 ಬೇಕಂದರೆ ಇದೇ ಪ್ಲೇಸಲ್ಲಿ ಯಾರನ್ನಾರು ಕರ್ಕೊಬಂದು ಹೇಳಿ ಮಾಡ್ತೀನಿ. ಯಾರನ್ನಾರು ಜೊತೆಯಲ್ಲೇ ಕರ್ಕೊಬಂದು ಮಾಡ್ತೀನಿ ನಾನು. ಇನ್ನೂ ನನಗೆ ಇದ್ರೊಳಗೆ ಹೋಗ್ಬೇಕು, ಈ ಮರ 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 ಸೆಂಟ್ರಲ್ಲೆಲ್ಲ ಹೋಗ್ಬೇಕು ಅನಿಸ್ತಾ ಇದೆ. ಆದರೆ ಹೋಗೋಕೆ ಸ್ವಲ್ಪ ಭಯ ಆಗ್ತಾಯಿದೆ, ಏನೇನಿರುತ್ತೋ ಅಂದ್ಬಿಟ್ಟು. ಒಂದು ಸಾರಿ ಹೋಗೇ ಬಂದ್ಬಿಡೋಣ. ನೋಡಿ ಹೆಂಗಾಗಿದೆ, ಹಾವುಗಳು ಇರ್ಬೋದು, ಏನಾರು ಇರ್ಬೋದು, ಮುಳ್ಳುಗಳು ನೋಡಿ ಹೆಂಗಿದೆ. ಹೊಯ್ ಹೊಯ್, ಏನೋ ಸೌಂಡ್ ಆಯಿತು ನೋಡಿ ನೋಡಿ ನೋಡಿ, ಏನೋ ಸೌಂಡ್ ಆಗ್ತಾಯಿದೆ. ಹುಯ್, ಅದ್ಯಾವುದೋ ಗಿಡ ನೋಡ್ಬಿಟ್ಟು ಏನೋ ಇದೆ ಅಂದ್ಕೊಂಡೆ ನಾನಲ್ಲಿ. ಇಲ್ಲಿ ಹೋಗೋಕೆ ಭಯ ಆಗ್ತಾಯಿದೆ ನನಗೆ. ನೋಡಿ ಈ ಮರ ನೋಡಿ ಎಷ್ಟು ಹಾರರ್ ಆಗಿದೆ. ಇಲ್ಲಿ ಬಂದ್ಬಿಟ್ಟು ಹುಯ್ ಏನೋ ಸೌಂಡ್ ಮಾಡ್ತು ಮೇಲೆ. ಹುಯ್ ಹುಯ್ ಹುಯ್, ಹತ್ ಕಡೆ ಸೌಂಡ್ ಮಾಡ್ತಾ ಇರೋದು. ಯಾವುದೋ ಗುಣಿಗಳ ಸೈಡ್ ಸೌಂಡ್ ಮಾಡ್ತಾ ಇದೆ ಏನೋ. ಹುಯ್ ಹುಯ್ ಹುಯ್, ಎಲ್ಲೆಲ್ಲೋ ಸೌಂಡ್ ಬರ್ತಾ ಇದೆ, ಸುತ್ತಮುತ್ತ ಎಲ್ಲ ಸೌಂಡ್ ಬರ್ತಾ ಇದೆ. ಸಖತ್ ಭಯ ಆಗ್ತಾ ಇದೆ ನನಗಂತೂ. ಸುತ್ತ ಹುಯ್ ಹುಯ್, ಹತ್ ಕಡೆ ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ, ದೆವ್ವ ನೋಡಿ, ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ, ದೆವ್ವ ನೋಡಿ, ಶಾಡೋ ನೋಡಿ, ಶಾಡೋ ನೋಡಿ ಅಲ್ಲಿ. ಈ ಕ್ಯಾಮ್ರಾ ಬೇರೆ ಬ್ಲರ್ ಆಗ್ತಾ ಇದೆ ಸ್ವಲ್ಪ.
ನೋಡಿ ನೋಡಿ, ಶಾಡೋ ನೋಡಿ ಅಲ್ಲಿ. ಯಾರದು? ಯಾರದು? ಇದ್ ಕಡೆನೂ ಸೌಂಡ್ ಬರ್ತಾ ಇದೆ, ಇದ್ ಕಡೆನೂ ಸೌಂಡ್ ಬರ್ತಾ ಇದೆ. ಅಯ್ಯೋ ಅಯ್ಯೋ, ನೋಡಿ ಎಷ್ಟು ಜೋರಾಗಿ ಸೌಂಡ್ ಬರ್ತಾ ಇದೆ ಇಲ್ಲಿ, ಫುಲ್ಲು ಸೌಂಡು. ಅಯ್ಯೋ ಅಯ್ಯೋ, ಇಲ್ಲೇನೋ ಸೌಂಡ್ ಬಂತು. ಸಖತ್ paranormal activities ಅಂತೂ ನಡೀತಾ ಇದೆ ಈ ಪ್ಲೇಸಲ್ಲಿ. ನಾನು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಚಾರ್ಲಿ ಚಾರ್ಲಿ ಎಕ್ಸ್ಪೆರಿಮೆಂಟ್ನ. ಹೋದ ಸರಿ ಹಂಗೆ ನಂದು ಸ್ವಲ್ಪ ಮಿಸ್ಟೇಕ್ ಆಗಿತ್ತು Charlie Charlie experiment. Bloody Mary Charlie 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 ಅಂದ್ಕೊಂಡು ಬ್ಲಡಿ ಮೇರಿ ಗೇಮ್ನ ಆಡ್ಬಿಟ್ಟಿದ್ದೆ. 6-6ರಲ್ಲಿ ರಿಯಾಕ್ಷನ್ ಮಾತ್ರ ಸಖತ್ತಾಗೆ ಬಂದಿತ್ತು. ಹುಯ್ ಹುಯ್, ಇದ್ರೊಳಗೆಯಿಂದ ಎಲ್ಲ ಸೌಂಡ್ ಬರ್ತಾ ಇದೆ. ಯಾರಾದರೂ ಇದ್ದೀರಾ ಇಲ್ಲಿ? ಇದ್ರೆ ರೆಸ್ಪಾನ್ಸ್ ಮಾಡಿ ಸ್ವಲ್ಪ, ನನಗೂ ಗೊತ್ತಾಗುತ್ತೆ. ಇದ್ರೊಳಗೆ ಎಲ್ಲ ಹೋಗೋಕ್ಕಾಗಲ್ಲ, ಹೋಗಂಗಿದ್ದಿದ್ರೆ ನಾನು ತೋರಿಸ್ತಾ ಇದ್ದೆ ಒಳಗೆ ಏನಿದೆ, ಏನಾದ್ರು ಇದೆಯಾ ಏನಾದ್ರು ಇಲ್ವಾ ಅಂದ್ಬಿಟ್ಟು. ಇದೇ ಪ್ಲೇಸಲ್ಲಿ ಇವಾಗ ಎಕ್ಸ್ಪೆರಿಮೆಂಟ್ನ ಸ್ಟಾರ್ಟ್ ಮಾಡಿಬಿಡೋಣ. ಚಾರ್ಲಿ ಚಾರ್ಲಿ ಎಕ್ಸ್ಪೆರಿಮೆಂಟ್ನ ಇವತ್ತು ಪೆನ್ಸಿಲಿಂದ ಮಾಡಬೇಕು ಅಂದ್ಕೊಂಡು ಬಂದಿದ್ದೀನಿ. ಸ್ಟಾರ್ಟ್ ಮಾಡೋಣ ಬನ್ನಿ ಚಾರ್ಲಿ ಚಾರ್ಲಿ ಎಕ್ಸ್ಪೆರಿಮೆಂಟ್ನ. ಎಲ್ಲಿ ಎಲ್ಲರೂ ಒಂದು ಸ್ವಲ್ಪ ಪ್ಲೇಸ್ ನೋಡಬೇಕು. ಹಾಂ, ಇಲ್ಲೇ ಮಾಡಿಬಿಡ್ತೀನಿ. ಆವಾಗಲಿಂದ ಇಲ್ಲೇ ನನಗೆ ಸ್ವಲ್ಪ ಶಾಡೋ ಎಲ್ಲ ಕಾಣಿಸ್ತಾ ಇದ್ದಿದ್ದು, ಅದರಿಂದ ಇಲ್ಲೇ ಮಾಡಿದ್ರೆ ಬೆಟರು ಅನಿಸುತ್ತೆ ಚಾರ್ಲಿ ಚಾರ್ಲಿ ಎಕ್ಸ್ಪೆರಿಮೆಂಟ್ನ. ಇವಾಗ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಚಾರ್ಲಿ ಚಾರ್ಲಿ ಎಕ್ಸ್ಪೆರಿಮೆಂಟ್ಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಶೀಟು ಮತ್ತು ಪೆನ್ನಲ್ಲಿ ಇವಾಗ ಎಸ್ಸು ನೋ ಬರಿಬೇಕು. ಮತ್ತು ಈ ಚಾರ್ಲಿ ಚಾರ್ಲಿ ಎಕ್ಸ್ಪೆರಿಮೆಂಟ್ ಮಾಡಬೇಕಾದ್ರೆ ಯಾವುದೇ ಥರ ಲೈಟ್ ಆನ್ ಆಗಿರಬಾರ್ದು, ಕ್ಯಾಂಡಲ್ ಮಾತ್ರ ಆನ್ ಆಗಿರಬೇಕು. ನಾವು ಎಷ್ಟು ಸೌಂಡ್ ಕೇಳಿ, ಸೌಂಡ್ ಕೇಳಿಸ್ಕೊಳ್ಳಿ. ನೋಡಿ, ನಾನು ಹೇಳಿದ್ನಲ್ಲ ಗಾಳಿ ಜೋರಾಗಿ ಬರ್ತಾ ಇರುತ್ತೆ ಅಂದ್ಬಿಟ್ಟು. ನೋಡಿ, ಆಗಲೇ ಸ್ಟಾರ್ಟ್ ಆಗಿದೆ ಗಾಳಿ ಬರೋದಕ್ಕೆ. ನೋಡಿ ಎಷ್ಟು ಜೋರಾಗಿ ಸೌಂಡ್ ಬರ್ತಾ ಇದೆ ನೋಡಿ.
ಅಲ್ಲೇನೋ ಪಾಸ್ ಆದಂಗೆ ಆಯಿತು. ನಾವು ಕ್ಯಾಂಡಲ್ ಎಷ್ಟು ಕ್ಯಾಂಡಲ್ ಅನ್ಸಿದ್ರೆ ಅಷ್ಟು ಅಕ್ಯುರೇಟಾಗಿ ವರ್ಕ್ ಆಗುತ್ತೆ ಇದು. ನೋಡಿ ನೋಡಿ, ನನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಇದೆಲ್ಲ ಟ್ರೈ ಮಾಡ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಮೋಸ್ಟ್ಲಿ ಇದು ನನ್ನ ಡಿಸ್ಟರ್ಬ್ ಮಾಡೋಕ್ಕೆ ಎಲ್ಲ ಮಾಡ್ತಾ ಇರೋದು ಇದು. ಇವಾಗ ಎಲ್ಲ ರೆಡಿ ಆಯಿತು. ನಾ ಪೆನ್ಸಿಲ್ ಇದೆ ನೋಡಿ. ಇಷ್ಟು ನಾನು ತಂದಿರೋದು ಚಾರ್ಲಿ ಚಾರ್ಲಿ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ. ಇವಾಗ ಎಕ್ಸ್ಪೆರಿಮೆಂಟ್ನ ಸ್ಟಾರ್ಟ್ ಮಾಡಿಬಿಡ್ತೀನಿ. ಮತ್ತೆ ಅಲ್ಲೇನೋ ಕಾಣಿಸ್ತಾ ಇದ್ದಂಗೆ ಇದೆ. ಸೌಂಡ್ ನೋಡಿ ಎಷ್ಟು ಜೋರಾಗಿ ಬರ್ತಾ ಇದೆ. ಇರಲಿ ಇರಲಿ, ಅದು ನನ್ನ ಎಲ್ಲ ಕೆಡ್ಸೋದಕ್ಕೆ ಟ್ರೈ ಮಾಡ್ತಾ ಇದೆ, ನನ್ನ ಟ್ರಿಗರ್ ಮಾಡೋದಕ್ಕೆ. ಇವಾಗ ಇದರಲ್ಲಿ ಎಸ್ಸು ಮತ್ತು ನೋ ಬರಿಬೇಕಾಗುತ್ತೆ ಫಸ್ಟು. ನೋಡಿ ಈ ಥರ ಎಸ್ಸು ನೋಡಿ, ಇದು ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ ನನಗೆ ಸೌಂಡ್ ಮಾಡಿ ಎಲ್ಲ ಬೆದರ್ಸೋಕೆ ಟ್ರೈ ಮಾಡ್ತಾ ಇದೆ ಇದು. ನೋಡಿ ಇದು ಈ ಥರ ಎಸ್ಸು ಮತ್ತು ನೋನ ಬರೆದುಬಿಟ್ಟು ನಾವಿವಾಗ ಎಕ್ಸ್ಪೆರಿಮೆಂಟ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಕ್ಯಾಂಡಲ್ಸು 3 ಹಚ್ತೀನಿ.
ಸುತ್ತಮುತ್ತ ತುಂಬ ಸೌಂಡ್ ಬರ್ತಾ ಇದೆ ನನಗೆ, ಅದರಿಂದನೇ ಸ್ವಲ್ಪ ಭಯ ಆಗ್ತಾ ಇದೆ. ಇನ್ನೊಂದು ಇಲ್ಲೇ ಇಕ್ಕೋಬೇಡ, ಯಾಕಂದರೆ ಇದು ಕ್ಯಾಮ್ರಾಗೆ ಅಡ್ಡಿ ಆಗೋದು ಬೇಡ. ಯಾವುದಕ್ಕೂ ಸೇಫ್ಟಿಗೆ ಟಾರ್ಚ್ನ ಪಕ್ಕದಲ್ಲಿ ಇಕ್ಕೊಂಡಿರ್ತೀನಿ. ಅಕಸ್ಮಾತ್ ಏನಾದರೂ ಬಂದರೆ ನೋಡ್ಕೋತೀನಿ. ಈ ಪೆನ್ಸಿಲ್ನ ಕೂಡ ಇಕ್ಬಿಡ್ತೀನಿ, ಆಮೇಲೆ ಆಫ್ ಮಾಡ್ತೀನಿ ಟಾರ್ಚ್ನ. ಟಾರ್ಚ್ ಆಫ್ ಮಾಡ್ಕೋತೀನಿ. ಇವಾಗ ಫಸ್ಟು ಬಂದ್ಬಿಟ್ಟು ನಮ್ಮ ಫಸ್ಟು ಕ್ವಶನ್ ಏನಾಗಿರುತ್ತೆ ಅಂದರೆ, Charlie Charlie are you there ಅಂತ ಕೇಳಬೇಕಾಗುತ್ತೆ. ಸುತ್ತಮುತ್ತ ಎಲ್ಲ ಸೌಂಡ್ ಬರ್ತಾ ಇದೆ ನೋಡಿ. ಇದು ಕ್ಯಾಂಡಲ್ ನೋಡಿ, ಆರೇ ಹೋಯ್ತು. ಈ ಕ್ಯಾಂಡಲ್ ಈ ಎಲ್ಲ ಕ್ಯಾಂಡಲ್ ಆರ್ದಿರಾ ನೋಡಿ, ಇದು ಕ್ಯಾಂಡಲ್ ಆರ್ತಾ ಇದೆ ನೋಡಿ ನೋಡಿ ನೋಡಿ. ಇನ್ನೂ ಕೇಳೇ ಇಲ್ಲ, ಆಲ್ರೆಡಿ ಕ್ಯಾಂಡಲ್ ಇದು ಪೆನ್ಸಿಲ್ ತಿರುಗ್ತಾ ಇದೆ ಎಸ್ ಅಂತ. ನೋಡಿ ನೋಡಿ, ಉಯ್ ಏನೋ ಇದೆ ಅಲ್ಲಿ. ಇನ್ನೂ ನಾನು ಗೇಮೇ ಸ್ಟಾರ್ಟ್ ಮಾಡಿಲ್ಲ. ನೋಡಿ ನೋಡಿ, ಹತ್ತು ಕಡೆ ಇತ್ ಕಡೆ ಎಲ್ಲ ತಿರುಗ್ತಾ ಇದೆ. ಮೋಸ್ಟ್ಲಿ ಅದು ನನ್ಗೆ ಆನ್ಸರ್ ಕೊಡ್ತೇನೋ ನೋಡಿ. ಕರೆಕ್ಟಾಗಿ ಸೆಂಟ್ರಿಗೆ ಬಂದು ನಿಂತ್ಕೋತು. ಮತ್ತೆ ಹಿಂಗೆ ಹಿಂಗೆ ಇತ್ ಕಡೆ ಕುತ್ಕೊಬಿಡ್ತೀನಿ ನಾನು. ನಾನು ಮಾಡ್ತೀನಿ. ನಾನು ಹಿಂದೆ ಏನು ಬರ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ, ಏನಾಗ್ತಾ ಇದೆ ಅಂದ್ಬಿಟ್ಟು. ಹಿಂದೆಯಿಂದ ಬಂದ್ಬಿಟ್ಟು ಆ ಕತ್ತೆನಾದ್ರು ಹಿಡ್ಕೊಬಿಟ್ರೆ ಅನ್ನೋದು ಭಯ ಆಗ್ತಾಯಿದೆ. ಇವಾಗ ಇದು ಫಸ್ಟು ಗೇಮ್ದು ಪಾಯಿಂಟ್ ಏನಂದರೆ, first Charlie Charlie are you there ಅಂತ ಕೇಳಬೇಕು. 3 ಸಾರಿ ಕೇಳ್ತೀನಿ. 3 ಸಾರಿ ಕೇಳಿದಾದ್ಮೇಲೆ ಅದು ಆನ್ಸರ್ ಕೊಡುತ್ತೇನೋ ನೋಡೋಣ. Charlie Charlie are you there? Charlie Charlie are you there? Charlie Charlie are you there? Charlie Charlie are you here? ಸ್ವಲ್ಪ ಟೈಮ್ ತಗೊಳುತ್ತೆ ಆಲ್ಮೋಸ್ಟ್ ಇದು.
ನೋಡಿ ನೋಡಿ, ಸ್ಟಾರ್ಟ್ ಆಯಿತು, ತಿರ್ಗೋದಕ್ಕೆ ಸ್ಟಾರ್ಟ್ ಆಯ್ತು ಅದು. ನೋಡಿ ನೋಡಿ, ಸ್ಲೋ ಆಗಿ ತಿರುಗ್ತಾ ಇದೆ, ಸ್ಲೋ ಆಗಿ ತಿರುಗ್ತಾ ಇದೆ ಅದು. ಎಸ್ ಕಡೆಗೆ ನೋಡಿ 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 ನೋಡಿ, ತಿರುಗ್ತು ತಿರುಗ್ತು. ಏಯ್, ಎಸ್ ಕಡೆಗೆ ಸ್ಲೋ ಆಗಿ ತಿರುಗ್ತು. ಏಯ್, ಇದೇನಿದು? ಎಳ್ಳು ಎಳ್ಳು ತೋರಿಸ್ತಾ ಇದೆ. ಎಸ್ಸು ಮತ್ತೆ ನೋ ಫುಲ್ ಎಳ್ಳು ತೋರಿಸ್ತಾ ಇದೆ ನೋಡಿ. ಅದ್ ಕಡೆ ತಿರ್ಗೋದು, ಇದ್ ಕಡೆ ತಿರ್ಗೋದು. ನೀವು ಏನೇ ನಮಗೆ ನೋಡಿ ನೋಡಿ ನೋಡಿ. ಇವಾಗ ಸೆಂಟ್ರಿಗೆ ಇಕ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಕೇಳ್ತೀನಿ, ಕರೆಕ್ಟಾಗಿ ಅದಕ್ಕೆ ಎಕ್ಸ್ಪ್ಲೇನ್ ಮಾಡಿಬಿಟ್ಟೆ ಕೇಳ್ತೀನಿ. ನೀವು ನನಗೆ ಏನೇ ಹೇಳ್ಬೇಕಂದ್ರು ಒಂದೇ ಆಪ್ಷನಲ್ಲಿ ಹೇಳಿ, ನನಗೆ ಕ್ಲಾರಿಟಿ ಕ್ಲೀನಾಗಿ ಕೊಡಿ. ನೀವು ಇಲ್ಲಿದ್ದೀರಾ ಇಲ್ಲ ಅಂದ್ಬಿಟ್ಟು ಗೊತ್ತಾಗಿದೆ ನನಗೆ. ಇದು ಪೆನ್ಸಿಲ್ ತಿರ್ಗೋ ಅಷ್ಟೊತ್ತಿಗೆ ನನಗೆ ಗೊತ್ತಾಯಿತು ನೀವು ಇಲ್ಲಿದ್ದೀರಾ ಅಂದ್ಬಿಟ್ಟು. ನಿಮ್ಮ ನೆಕ್ಸ್ಟು ನಾನು ನೆಕ್ಸ್ಟು ಇನ್ನೊಂದು ಕ್ವಶನ್ ಕೇಳ್ತೀನಿ, ಆ ಕ್ವಶನ್ಗೆ ಆನ್ಸರ್ ಮಾಡುತ್ತೇನೋ ನೋಡೋಣ. ಇಲ್ಲಿ ಒಂದಕ್ಕಿಂತ ಜಾಸ್ತಿ ದೆವ್ವಗಳಿದ್ರೆ, ಅಂದರೆ ಈ ಸ್ಪಿರಿಟ್ಸ್ ಇದ್ದರೆ ಎಸ್ ಅಂತ ಹೇಳಿ, ಇಲ್ಲಾಂದರೆ ನೋ ಅಂತ ಹೇಳಿ. ಒಂದಕ್ಕಿಂತ ಜಾಸ್ತಿ ಸ್ಪಿರಿಟ್ಸ್ ಇದ್ದರೆ ಎಸ್ ಅಂತ ಹೇಳಿ, ಇಲ್ಲಾಂದರೆ ನೋ ಅಂತ ಹೇಳಿ. ನೋ ಕಡೆ ತಿರುಗ್ತಾ ಇದೆ. ಎಸ್ಸು ಎಸ್ ತಿರುಗ್ತಾ ಇದೆ, ಎಸ್ ಕಡೆ ತಿರುಗ್ತಾ ಇದೆ ನೋಡಿ. ಅದು ಎಸ್ಸು ಎಸ್ ಅಂತ ತೋರಿಸ್ತಾ ಇದೆ ಇದು ನೋಡಿ. ಹತ್ ಕಡೆ ಹತ್ ಕಡೆ ಎಲ್ಲ ಸೌಂಡ್ ಮಾಡಿಕೊಂಡು ನೋಡಿ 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 ನೋಡಿ. ಉಯ್. ಇವಾಗ ನೆಕ್ಸ್ಟ್ ಕ್ವಶನ್ ಕೇಳ್ತೀನಿ. ನೆಕ್ಸ್ಟು ಇನ್ನೊಂದು ಕ್ವಶನ್ ಕೇಳ್ತೀನಿ. ಇದು ಎಸ್ ಅಂತ ಹೇಳ್ತು. ನೀವು ಇಲ್ಲಿಗೆ ಬಂದ್ಬಿಟ್ಟು ಇಲ್ಲೇ ಇದ್ದು ಎಷ್ಟು ವರ್ಷ ಆಗಿದೆ ಅಂತ ನಮಗೆ ಸ್ವಲ್ಪ ಹೇಳಿ. ಇಲ್ಲಿಗೆ ಬಂದ್ಬಿಟ್ಟು 10 ವರ್ಷ ಮೇಲೆ ಆಗಿದ್ರೆ ಎಸ್ ಅಂತ ಹೇಳಿ, ಇಲ್ಲಾಂದರೆ ನೋ ಅಂತ ಹೇಳಿ. ಅವಾಗ ನನ್ಗೆ ಗೊತ್ತಾಗುತ್ತೆ ನೀವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ ಅಂದ್ಬಿಟ್ಟು. ಎಸ್ ಕಡೆ ತಿರುಗ್ತಾ ಇದೆ, ಸ್ಲೋ ಆಗಿ ತಿರುಗ್ತಾ ಇದೆ. ಎಸ್ ಕಡೆ ನೋಡಿ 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 ನೋಡಿ, ಎಸ್ ಕಡೆ ಹೆಂಗೆ ತಿರುಗ್ತು ನೋಡಿ ಅದು. ನೆಕ್ಸ್ಟು ಇನ್ಯಾವ್ದಾದ್ರು ಕ್ವಶನ್ ಕೇಳಬೇಕು ನಾನು. ಇನ್ನೊಂದು ಕ್ವಶನ್ ಕೇಳೋಣ. ನಾನು ಇಲ್ಲಿರೋದ್ರಿಂದ ನಿಮ್ಗೇನಾದ್ರು ತೊಂದರೆ ಆಗ್ತಾ ಇದೆಯಾ? ಎಸ್ ಅಂತ ಹೇಳಿ, ಇಲ್ಲಾಂದರೆ ನೋ ಅಂತ ಹೇಳಿ.
ನಾನು ಇಲ್ಲಿರೋದು ನಿಮಗೆ ತೊಂದರೆ ಆಗ್ತಾ ಇದ್ರೆ ಎಸ್ ಅಂತ ಹೇಳಿ, ಇಲ್ಲ ಅಂದರೆ ನೋ ಅಂತ ಹೇಳಿ. ನೋಡಿ, ನೋ ಕಡೆ ತಿರುಗ್ತಾ ಇದೆ, ನೋ ಕಡೆ ತಿರುಗ್ತಾ ಇದೆ ಅಂದರೆ ನನಗೆ ಇದು ಯಾವುದೇ ಥರ ತೊಂದರೆ ಮಾಡೋದಂತೂ ಡೌಟೇ. ಎರಡು ಕಡೆನೂ ತಿರುಗ್ತಾ ಇದೆ ಇದು. ಇದು ಎಸ್ ಕಡೆನೂ ತಿರುಗ್ತು, ನೋ ಕಡೆನೂ ತಿರುಗ್ತು. ನನಗೆ ಇಲ್ಲಿರೋದಕ್ಕೆ ಭಯ ಆಗ್ತಾ ಇದೆ. ಲಾಸ್ಟು ಇಲ್ಲಿ ಇನ್ನೊಂದು ಹುಯ್ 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 ಏನೋ ಸೌಂಡ್ ಐತಿ ಇಲ್ಲಿ ಮೇಲೆ ಮೇಲೆ ಏನೋ ಕುತ್ಕೊಂಡಿರೋ ಥರ ಅನಿಸ್ತಾ ಇದೆ ನನಗೆ. ಏನೋ ಕುತ್ಕೊಂಡು ಸೌಂಡ್ ಮಾಡ್ತಾ ಇದೆ, ಅಬ್ಸರ್ವ್ ಮಾಡ್ತಾ ಇದೆ ಅಂತ ನನಗೆ ಫೀಲ್ ಆಗ್ತಾ ಇದೆ. ನೋಡಿ, ಮೇಲೆ ತಿರುಗಿದ್ದಾಗ ಏನು ಕ್ವಶನ್ನೇ ಕೇಳಿಲ್ಲ, ನೋ ಕಡೆ ತಿರುಗಿದೆ ಇದು. ಇನ್ನೊಂದು ಕ್ವಶನ್ ಕೇಳ್ಬಿಟ್ಟು ಇಲ್ಲಿಂದ ಹೋಗ್ಬಿಡ್ತೀನಿ. ನನಗೆ ನಿಮಗೆ ಯಾವ್ದಾದ್ರು ನಾನು ಇಲ್ಲಿರೋದ್ರಿಂದ ನಿಮ್ಗೆ ಏನಾದ್ರು ತೊಂದರೆ ಆಗ್ತಾ ಇದೆಯಾ ಇದೊಂದು ಹೇಳ್ಬಿಡಿ. ನೋಡಿ ನೋಡಿ, ಕೇಳೋ ಅಷ್ಟೊತ್ತಿಗೆ ನೋ ಕಡೆ ತಿರುಗ್ತಾ ಇದೆ, ಸ್ವಲ್ಪನೇ ನೋ ಕಡೆ ತಿರುಗಿರೋದು. ಇಲ್ಲಿರೋದು ನನಗೆ ಭಯ ಆಗ್ತಾ ಇದೆ. ಕ್ಯಾಂಡ್ಲು ಕೂಡ ಹತ್ ಕಡೆ ಇತ್ ಕಡೆ ಬೆಂಕಿ ನೋಡಿ, ಹತ್ ಕಡೆ ಇತ್ ಕಡೆ ಆಡ್ತಾ ಇದೆ. ಕ್ಯಾಂಡ್ಲು ಕೂಡ ಸ್ಟೇಬಲ್ ಆಗಿ ನಿಂತ್ಕೊಂತಾ ಇಲ್ಲ ಇದು. ಹಿಂದೆ ಏನೋ ಸೌಂಡ್ ಆಗ್ತಾ ಇದೆ. ನೋಡಿ ನೋಡಿ ನೋಡಿ, ಸೌಂಡ್ ನೋಡಿ ನೋಡಿ ಇದು. ನೆಕ್ಸ್ಟು ಇದೇ ಪ್ಲೇಸಲ್ಲಿ ಮತ್ತೆ ನೆಕ್ಸ್ಟು ಇದೇ ಪ್ಲೇಸಲ್ಲಿ ಇನ್ನೊಂದು ಸಾರಿ ಇದೇ ಎಕ್ಸ್ಪೆರಿಮೆಂಟ್ನ ಟ್ರೈ ಮಾಡ್ತೀನಿ. ನಾನು ಯಾರನ್ನಾರು ಜೊತೆ ಕರ್ಕೊಬಂದ್ಬಿಟ್ಟು ಈ ಎಕ್ಸ್ಪೆರಿಮೆಂಟ್ನ ಇದೇ ಪ್ಲೇಸಲ್ಲಿ ಟ್ರೈ ಮಾಡ್ತೀನಿ. ಇವಾಗ ಇಲ್ಲಿಂದ ಎದ್ದೋಗ್ಬಿಟ್ಟು ನಾನು ಒಬ್ಬನೇ ಬಂದಿರೋದ್ರಿಂದ ನನಗೆ ತುಂಬ ಭಯ ಆಗ್ತಾಯಿದೆ. ನಾನು ಇಲ್ಲಿಂದ ಹೋಗ್ಬಿಡ್ತೀನಿ ಇವತ್ತು. ನಾನು ಹೊಯ್ ಹೊಯ್ ಹೊಯ್, ಅಲ್ಲಿ ನೋಡಿ ಯಾವ ಥರ ಇದು ಸೌಂಡ್ ಮಾಡ್ತಾಯಿದೆ ಅಂದರೆ, ನಾನು ಒಬ್ಬನೇ ಬಂದಿರೋದಕ್ಕೆ ತುಂಬ ಭಯ ಬೀಳ್ಸೋಕ್ಕೆ ಟ್ರೈ ಮಾಡ್ತಾಯಿದೆ ಇದು. ಇವತ್ತೊಬ್ಬನೇ ಬಂದಿರೋದ್ರಿಂದ ಕಣ್ಣೇನೋ ಒಂದೇ ಒಂದು ಕಣ್ಣು ಮಂಜಾಗ್ತಾಯಿದೆ ನನಗೆ. ಒಬ್ಬನೇ ಬಂದಿರೋದ್ರಿಂದ ಇದು ತುಂಬ ಭಯ ಬೀಳ್ಸೋಕೆ ಟ್ರೈ ಮಾಡ್ತಾಯಿದೆ ನನಗೆ. ಇದು ಇನ್ನೂ ನಾನು ಅರ್ಧ ಕೂಡ ಎಕ್ಸ್ಪ್ಲೋರ್ ಮಾಡಿಲ್ಲ ಈ ಕಾಡನ್ನ. ನಾನು ಇನ್ನೂ ಅರ್ಧ ಕೂಡ ಎಕ್ಸ್ಪ್ಲೋರ್ ಮಾಡಿಲ್ಲ. ನಾನು ಯಾರ್ದಾದ್ರೂ ಜೊತೆಯಲ್ಲಿ ಬರ್ತೀನಿ. ಇನ್ನೂ ಹತ್ತು ಕಡೆ ಇನ್ನೂ ನೀರು ಸೈಡಿಂದ ಹೋಗೇ ಇಲ್ಲ ನಾನು. ಮೇಲೆ ಎಲ್ಲ ಸೌಂಡ್ ಸಖತ್ತಾಗಿ ಜೋರಾಗಿ ಬರ್ತಾನೆ ಇದೆ ನೋಡಿ. ಇಲ್ಲಿ ಮೇಲೆ ಏನೋ ಕುತ್ಕೊಂಡಿರೋ ಥರ ಫೀಲ್ ಆಗ್ತಾ ಇದೆ ನನಗೆ. ಇನ್ನೂ ಅರ್ಧ ಕೂಡ ಎಕ್ಸ್ಪ್ಲೋರ್ ಮಾಡಿಲ್ಲ. ನನ್ನ ಜೊತೆ ಯಾರನ್ನಾರು ಕರ್ಕೊಬಂದ್ಬಿಟ್ಟು ಈ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ಇದು ಇನ್ನೂ ನಾನು ಕಾಲು ಭಾಗ ಕೂಡ ಎಕ್ಸ್ಪ್ಲೋರ್ ಮಾಡ್ದಿರೋದ್ರಿಂದ ನನಗೆ ಇಲ್ಲಿ ಏನೇನಿದೆ, ಏನೇನು ಫೀಲಿಂಗ್ ಆಗ್ತಾಯಿದೆ ಅಂತ ಇನ್ನೂ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಇಲ್ಲಿಂದ ಬೇಗ ಹೋಗ್ಬಿಡ್ತೀನಿ. ಚಾರ್ಲಿ ಚಾರ್ಲಿ ಎಕ್ಸ್ಪೆರಿಮೆಂಟ್ನ ನೆಕ್ಸ್ಟ್ ಸಾರಿ ಬಂದಾಗ ನನ್ನ ಜೊತೆಗೆ ಯಾರನ್ನಾರು ಕರ್ಕೊಬಂದ್ಬಿಟ್ಟು ಅವ್ರ ಜೊತೆಯಲ್ಲಿ ಟ್ರೈ ಮಾಡ್ತೀನಿ. ಇವಾಗ ಇದನ್ನೆಲ್ಲ ಬ್ಯಾಗ್ ಒಳಗೆ ಹಾಕ್ಕೊಬಿಟ್ಟು ಹೋಗೋಣ.
ತುಂಬ ಭಯ ಆಗ್ತಾ ಇದೆ ನನಗೊಬ್ಬನಿಗೆ ಇರೋದಕ್ಕೆ. ಭಯ ಅಂತೂ ಜಾಸ್ತಿನೇ ಆಗ್ತಾ ಇದೆ. ಇಲ್ಲಿಂದ ನಾನು ಬೇಗ ಹೋದಷ್ಟು ನನಗೆ ಒಳ್ಳೆಯದು. ನೆಕ್ಸ್ಟ್ ಸಾರಿ ಬಂದಾಗ ಈ ಪ್ಲೇಸ್ನ, ಈ ಕಾಡನ್ನ ಫುಲ್ಲು ಯಾರನ್ನಾರು ಜೊತೆ ಕರ್ಕೊಬಂದು ಒಬ್ರನ್ನೋ ಇಬ್ರನ್ನೋ ಜೊತೆಯಲ್ಲಿದ್ದರೆ ನನಗೆ ಧೈರ್ಯ ಆಗುತ್ತೆ. ಈ ಕಾಡನ್ನ ಫುಲ್ಲು ಎಕ್ಸ್ಪ್ಲೋರ್ ಮಾಡ್ತೀನಿ ನೆಕ್ಸ್ಟ್ ಸಾರಿ ಬಂದಾಗ. ನೋಡಿ ನೋಡಿ, ಏನೋ ಸೌಂಡೆಲ್ಲ ಬರ್ತಾ ಇದೆ, ಹತ್ತು ಕಡೆ ಇತ್ ಕಡೆ ಸೌಂಡೆಲ್ಲ ಬರ್ತಾ ಇದೆ. ಓಯ್, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಶಾಡೋ ನೋಡಿ, ಶಾಡೋ ನೋಡಿ. ಇವಾಗ ತಾನೇ ಅಲ್ಲೇ ಎಕ್ಸ್ಪೆರಿಮೆಂಟ್ ಮಾಡ್ಕೊಬಂದೆ. ಹಾಂ, ಇವಾಗ ತಾನೇ ಅಲ್ಲೇ ಎಕ್ಸ್ಪೆರಿಮೆಂಟ್ ಮಾಡ್ಕೊಬಂದೆ. ಹಾಂ, ಅದೇ ಪ್ಲೇಸಲ್ಲಿ ಶಾಡೋ ಮತ್ತೆ ಕಾಣಿಸ್ತಾ ಇದೆ ನೋಡಿ. ಹತ್ತು ಕಡೆ ಹೋಯ್ತು, ಮೂವ್ ಆಯಿತು, ಪಾಸ್ ಆಯ್ತು ಅದು ನೋಡಿ. ಅದಕ್ಕೋಸ್ಕರನೇ ನಾನು ಅಲ್ಲಿ ಎಕ್ಸ್ಪೆರಿಮೆಂಟ್ನ ಮಾಡಿದ್ದು. ಇವತ್ತು ಮತ್ತೆ ಹೋಗ್ಬಿಟ್ಟು ಅದೇ ಪ್ಲೇಸಲ್ಲಿ ನಾನು ಸಿಗಾಕೊಳ್ಳೋದು ನನಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ. ಇಲ್ಲಿಂದ ಹೋಗ್ಬಿಡ್ತೀನಿ ನೆಕ್ಸ್ಟ್. ನೋಡಿ ನೋಡಿ, ಆವಾಗ್ಲಿಂದ ಅದೇ ಪ್ಲೇಸಲ್ಲಿ ನಾನು ಇಷ್ಟೊತ್ತು ಅಲ್ಲೇ ಇದ್ದೆ. ಅರೆ ನೋಡಿ, ನಾನು ಇಷ್ಟೊತ್ತು ಅಲ್ಲೇ ಇದ್ದೆ. ಹಾಂ, ಆದರೂ ಯಾವುದು ಬಂದಿಲ್ಲ ನನ್ನ ಹತ್ರ ಶಾಡೋ ಏನು. ಇವಾಗ ಬರ್ತಾ ಇದೆ ಸೌಂಡು. ಈ ಕಾಡನ್ನ ನಾನು ನೆಕ್ಸ್ಟ್ ಟೈಮ್ ಬಂದಾಗ ಯಾರನ್ನಾರು ಜೊತೆಯಲ್ಲಿ ಕರ್ಕೊಬಂದೇ ಬರ್ತೀನಿ. ಜೊತೆಯಲ್ಲಿ ಕರ್ಕೊಬಂದಾಗ ಈ ಕಾಡನ್ನ ಓವರ್ ಆಲ್ ಆಗಿ ಫುಲ್ಲು ಎಕ್ಸ್ಪ್ಲೋರ್ ಮಾಡ್ತೀನಿ. ಅದ್ ಕಡೆ ಇನ್ನೂ ನೀರು ಕಡೆ ಇದೆ, ನೀರು ಕಡೆ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡ್ತೀನಿ. ಅಲ್ಲಿ ಜಾಸ್ತಿ ಜನ ಸೂಸೈಡ್ ಮಾಡ್ಕೊಂಡಿರೋ ಥರ ಎಕ್ಸಾಂಪಲ್ಸು ಇದೆ ಹತ್ತು ಕಡೆ. ಇವಾಗ ಇಲ್ಲಿಂದ ಹೋಗ್ಬಿಟ್ರೆ ಬೆಟ್ರು. ಹೋದ ಸರಿ ಹಂಗೆ ಹೋದ ವೀಡಿಯೋನಲ್ಲಿ ನನಗೆ ಗಾಡಿ ಬಂದ್ಬಿಟ್ಟು ಸ್ಮಶಾನದ ಹತ್ರ ಸ್ಟಾಪ್ ಆಗಿತ್ತು. ಅದಾದಮೇಲೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋದೆ. ಹಂಗೆ ನನ್ನ ಫ್ರೆಂಡ್ ಬಂದ, ಹಂಗೆ ನಾವು ಅಲ್ಲಿಂದ ಬೇಗ ಮನೆಗೆ ರೀಚ್ ಆದ್ವಿ. ಈ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬಿಂದ ನನಗೆ ಮೋಟಿವೇಶನ್ ಬರುತ್ತೆ, ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ನನಗೆ ಇನ್ನೂ ಎನ್ಕರೇಜ್ಮೆಂಟ್ ಆಗುತ್ತೆ. ಈ ವಿಡಿಯೋನಲ್ಲಿ ಇಷ್ಟೇ, ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.